ಎಲ್ಲರಿಗೂ ನಮಸ್ಕಾರ, ನಾನು NMChanna. ಈ ಒಂದು ವಿಡಿಯೋದಲ್ಲಿ Savitribai Phule ಜಯಂತಿಯ ಸುಂದರ ಕನ್ನಡ ಭಾಷಣ ನೋಡ್ತೋಣ. ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಲು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಒಂದು ಪತ್ರಲೇಖನ ಬೇಕಂತ ಹೇಳಿ ಕಾನ್ಸ್ಟೆಂಟ್ಲಿ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಭಾಷಣವನ್ನ ನೋಡ್ತಾ ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಮಾನ್ಯ ಮುಖ್ಯ ಅತಿಥಿಗಳೇ, ಮುಖ್ಯೋಪಾಧ್ಯಾಯರೇ, ಗೌರವಾನ್ವಿತ ಶಿಕ್ಷಕರೇ ಮತ್ತು ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನನ್ನ ಹೆಸರು ರಾಜು. ಇಂದು ನಾವು ಭಾರತದ ಮಹಾನ್ ಮಹಿಳಾ ಸಮಾಜ ಸುಧಾರಕಿ Savitribai Phule ಅವರ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. Savitribai Phule ಅವರು ಭಾರತದಲ್ಲೇ ಮೊದಲ ಮಹಿಳಾ ಶಿಕ್ಷಕಿ. ಆ ಕಾಲದಲ್ಲಿ ಹುಡುಗಿಯರಿಗೆ ಶಾಲೆಗೆ ಹೋಗಲು ಅವಕಾಶ ಇರಲಿಲ್ಲ. ಆದರೆ ಅವರು ಧೈರ್ಯದಿಂದ, ತ್ಯಾಗದಿಂದ ಹೆಣ್ಣು ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಹೋರಾಡಿದರು. ಕಲ್ಲು, ಮಣ್ಣು, ಕೆಸರು, ಸೆಗಣಿ ಅವರ ಮೇಲೆ ಎರಚಿ ಅವಮಾನ ಮಾಡಿದ್ರು. ಶಾಲೆಗೆ ಹೋಗಿ ಮಕ್ಕಳಿಗೆ ಪಾಠ ಮಾಡಿದರು. ಅವರು ಹೇಳಿದ ಮಾತುಗಳು ಇಂದು ನಮಗೆ ದೀಪದಂತೆ ಮಾರ್ಗದರ್ಶನ ನೀಡುತ್ತವೆ. ಶಿಕ್ಷಣವೇ ಸಮಾಜದ ಬೆಳಕು, ಶಿಕ್ಷಣವೇ ಸಮಾಜದ ಬೆಳಕು ಎಂಬ ಅವರ ಸಂದೇಶ ನಮ್ಮ ಜೀವನಕ್ಕೆ ಶಕ್ತಿ ನೀಡುತ್ತದೆ. ಮಹಿಳೆಯರಿಗೆ ಸಮಾನತೆ, ಗೌರವ ಮತ್ತು ಶಿಕ್ಷಣ ಬೇಕೆಂದು ಅವರು ಬದುಕನ್ನೇ ಅರ್ಪಿಸಿದರು. Savitribai Phule ಅವರ ಜೀವನದಿಂದ ನಾವು ಮೂರು ಪಾಠಗಳನ್ನು ಕಲಿಯಬೇಕು. ಧೈರ್ಯ, ಸಮಾನತೆ ಮತ್ತು ಸೇವಾಭಾವ. ಧೈರ್ಯ, ಸಮಾನತೆ ಮತ್ತು ಸೇವಾಭಾವ. ನಾವು ಎಲ್ಲರೂ ಚೆನ್ನಾಗಿ ಓದಿ ಶಿಸ್ತಿನಿಂದ ನಡೆದು ಸಮಾಜಕ್ಕೆ ಒಳಿತು ಮಾಡುವ ಮಕ್ಕಳಾಗೋಣ. ಕೊನೆಯದಾಗಿ ಹೇಳುವುದಾದರೆ, ಶಿಕ್ಷಣವೇ ಶಕ್ತಿ, ಸಮಾನತೆಯೇ ಶ್ರೇಷ್ಠತೆ. Savitribai Phule ಅವರು ಅಮರರಾಗಲಿ, ಅಮರರಾಗಲಿ ಎಂದು ತಿಳಿಸಿ ಮಾತನಾಡಲು ಅವಕಾಶ ಕಲ್ಪಿಸಿದ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ಜೈ ಹಿಂದ್, ಜೈ ಭಾರತ್ ಮಾತೆ. ಹಾಗಾದ್ರೆ ಈ ಒಂದು ವಿಡಿಯೋ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಲು ಸಾಧ್ಯ. ಇಂಥ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ರೀತಿಯ ಒಂದು ಪ್ರಬಂಧ ಬೇಕು, ಯಾವ ರೀತಿಯ ಭಾಷಣ ಬೇಕು ಅಂತೇಳಿ ಕಾನ್ಸ್ಟೆಂಟ್ಲಿ ಕಾಲ್ ಮಾಡಿ. Thank you for watching. Bye.